B M T C conductor ಹುದ್ದೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ? ಎಚ್ ಕೆ ಅವರಿಗೆ ಜುಲೈ ಹದಿನಾಲ್ಕು ಮತ್ತು ಎನ್ ಎಚ್ ಕೆ ಅವರಿಗೆ ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ಪರೀಕ್ಷೆ ನಡೆಸಲಾಗುವುದು. ಅದೇ ರೀತಿ ಎರಡು ಸಾವಿರದ ಹದಿನೆಂಟರಲ್ಲಿ B M T C conductor ಹುದ್ದೆಗೆ ಎಷ್ಟು ಕಟ್ ಆಫ್ ನಿಂತಿತ್ತು ಅಂತ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈಗ ನೀವು ಎಷ್ಟು ಸ್ಕೋರ್ ಮಾಡಿದರೆ ಸೇಫ್, ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನೋಡಿ, ನಿರ್ವಾಹಕ ಹುದ್ದೆ ಪಿ ಯು ಸಿ ಅಥವಾ ತತ್ಸಮಾನ ಪರೀಕ್ಷೆ ಎಚ್ ಕೆ ಅವರಿಗೆ ಮೂರುನೂರ ಎಪ್ಪತ್ತ ಒಂದು ಜೆ, ಸಾಮಾನ್ಯದವರ ಒಂದು ಕಟ್ ಆಫ್ ಫಿಫ್ಟಿ ಪಾಯಿಂಟ್ ಇಪ್ಪತ್ತ ಏಳು. ಅವರ ಹುಟ್ಟಿದ ದಿನಾಂಕ ಅದರ ಕೆಳಗಡೆ ನೀಡಿದ್ದಾರೆ, ನೀವು ನೋಡಿಕೊಳ್ಳಿ. ಅದೇ ರೀತಿ ಮಹಿಳೆಯವರಿಗೆ ಸಾಮಾನ್ಯ ಕಟ್ ಆಫ್ ನಲವತ್ತು ಪಾಯಿಂಟ್ ಥರ್ಟಿ ಏಯ್ಟ್ ಪರ್ಸೆಂಟೇಜ್, ಹುಟ್ಟಿದ ದಿನಾಂಕ ಕೂಡ ನೀಡಿದ್ದಾರೆ. ಗ್ರಾಮೀಣ ಮೀಸಲಾತಿ ಪರಿಶಿಷ್ಟ ಜಾತಿಯವರು ನಲವತ್ತ ಒಂಬತ್ತು ಪಾಯಿಂಟ್ ಜೀರೋ ಟು ಮತ್ತು ತ್ರೀ ಎ ಮೂವತ್ತ ಐದು ಪಾಯಿಂಟ್ ಅರವತ್ತ ಒಂಬತ್ತು ಮತ್ತು ಸಾಮಾನ್ಯದವರಿಗೆ ಐವತ್ತ ಮೂರು ಪಾಯಿಂಟ್ ಐವತ್ತ ಎಂಟು. ಅದೇ ರೀತಿ ಕನ್ನಡ ಮಾಧ್ಯಮದಲ್ಲಿ ಓದಿದವರಿಗೆ ಪರಿಶಿಷ್ಟ ಜಾತಿಯವರಿಗೆ ನಲವತ್ತ ಎಂಟು ಪಾಯಿಂಟ್ ಐವತ್ತ ಆರು ಮತ್ತು ತ್ರೀ ಎ ಅವರಿಗೆ ನಲವತ್ತ ಒಂದು ಪಾಯಿಂಟ್ ತೊಂಬತ್ತ ಆರು ಮತ್ತು ಸಾಮಾನ್ಯದವರಿಗೆ ಐವತ್ತ ಐದು ಪಾಯಿಂಟ್ ಜೀರೋ ಎಂಟು. ಅದೇ ರೀತಿ ಯೋಜನಾ ನಿರಾಶ್ರಿತರು ಇವರಿಗೆ ಸಾಮಾನ್ಯದವರಿಗೆ ಮೂವತ್ತ ನಾಲ್ಕು ಪಾಯಿಂಟ್ ಎಂಬತ್ತ ಒಂದು. ಇಷ್ಟು ಹೈದರಾಬಾದ್ ಕರ್ನಾಟಕ ಎಚ್ ಕೆ ಈ ಒಂದು ಕಟ್ ಆಫ್ ನಿಂತಿತ್ತು. ಆಮೇಲೆ ಅದೇ ರೀತಿ ನಿರ್ವಾಹಕ ಪಿ ಯು ಸಿ ತತ್ಸಮಾನ ಪರೀಕ್ಷೆ ಮಿಕ್ಕುಳಿದ ವೃಂದ, ಇಲ್ಲಿ ನೀವು ನೋಡಬಹುದು. ಸಾಮಾನ್ಯ ಜ ಸಾಮಾನ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡರಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ನಿಂತುಕೊಂಡಿದೆ ಅಂತ ಇಲ್ಲಿ ಕಟ್ ಆಫ್ ಇಲ್ಲಿ ಸಂಪೂರ್ಣ ಮಾಹಿತಿ ನೀಡಿದ್ದಾರೆ. ಇದು ಹೇಳಲಿಕ್ಕೆ ಹೋದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತದೆ. ಅದೇ ರೀತಿ ನೋಡಿ, ನಿರ್ವಾಹಕ ಜೆ ಒ ಸಿ ಮಿಕ್ಕುಳಿದ ವೃಂದ, ಇದರ ಕೂಡ ನೀವೊಂದು ಕಟ್ ಆಫ್ ಸ್ಕೋರ್ ನೋಡಿಕೊಳ್ಳಿ. ಯಾಕಂದರೆ ಇದು ಹೇಳಲಿಕ್ಕೆ ಹೋದರೆ ತುಂಬ ಲಾಂಗ್ ಇದೆ. ಇದರ ಬೇಸಸ್ ಮೇಲೆ ನೀವು ಸ್ಕೋರನ್ನು ಮಾಡಬೇಕು. ಇದು ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ನಡೆದ ಕಂಡಕ್ಟರ್ ಹುದ್ದೆಯ ಕಟ್ ಆಫ್ ಆಗಿದೆ. ಈಗ ಇದರ ಒಂದು ಸ್ಕೋರ್ಗಿಂತ ಒಂದು ಐದು ಆರು ಹೆಚ್ಚು ಪಟ್ಟು ನೀವು ತೆಗೆದುಕೊಳ್ಳಬೇಕು. ಯಾಕಂದರೆ ಈಗ ಕಾಂಪಿಟ್ಯೂಟಿವ್ ಅಭ್ಯರ್ಥಿಗಳು ಹೆಚ್ಚಾಗಿದ್ದಾರೆ. ಆದ ಕಾರಣ ನೀವು ಹೆಚ್ಚಿನ ಒಂದು ಸ್ಕೋರ್ ಮಾಡಬೇಕು. ಏನಾದರೂ ಡೌಟ್ ಇದ್ದರೆ ಕೂಡ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ತುಂಬ ಜನರು ಕಮೆಂಟ್ ಮಾಡಿ ಕೇಳ್ತಾ ಇದ್ದರು, ಹಿಂದಿನ ಒಂದು ಕಂಡಕ್ಟರ್ ಹುದ್ದೆಯ ಕಟ್ ಆಫ್ ಎಷ್ಟಕ್ಕೆ ನಿಂತಿದೆ ಅಂತ ವಿಡಿಯೋ ಮಾಡಿ ಅಂತ. ಅದರ ಸಲುವಾಗಿ ನಾನು ಈ ವಿಡಿಯೋ ಮಾಡಿದೆ.
ನೀವು ನಿಮ್ಮ ಒಂದು ಕ್ಯಾಟಗಿರಿ ವೈಸ್ ಇಲ್ಲಿ ಕಟ್ ಆಫ್ ಇದೆ. ಅದೇ ರೀತಿ ಗ್ರಾಮೀಣ ಮತ್ತು ಕನ್ನಡ ಮಾಧ್ಯಮ ಹೊಂದಿದವರಿಗೂ ಕೂಡ ಕಟ್ ಆಫ್ ಎಷ್ಟಿದೆ ಅಂತ ನಿಮಗೆ ಸಂಪೂರ್ಣ ಮಾಹಿತಿ ಇದೆ. ನೀವು ಈ ಲಿಸ್ಟನ್ನು ನೀವು ಒನ್ ಬೈ ಒನ್ ಲಾ ನಾಲ್ಕು ಲಿಸ್ಟ್ ಇದೆ. ನೀವು ಈ ಒಂದು ಲಿಸ್ಟನ್ನು ನೋಡಿಕೊಳ್ಳಿ, ನಿಮಗೆ ಒಂದು ಐಡಿಯಾ ಕೂಡ ಬರುತ್ತದೆ ನಿಮ್ಮ ಒಂದು ಈ ವರ್ಷದಲ್ಲಿ ಕಟ್ ಆಫ್ ಎಷ್ಟು ನಿಂತಬಹುದು ಅಂತ. ಏನಾದರೂ ಡೌಟ್ ಇದ್ದರೆ ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ.